ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅರ್ಪಿತಾ ರಾಜಶೇಖರ್. ಇವತ್ತು ನಾನು ಶಿವರಾತ್ರಿ ಹಬ್ಬದಲ್ಲಿ ಮಾಡುವಂತಹ ಒಂದು ತಿಂಡಿ ಅಂತ ಹೇಳ್ಬೋದು. ಪ್ರೋಟೀನ್ ಉಂಡೆ ಅಥವಾ ಪ್ರೋಟೀನ್ ಆಗಿರುವಂತಹ ಒಂದು ಉಪ್ಪಿಟ್ಟಕ್ಕಿಂತನೂ ಚೆನ್ನಾಗಿರುವಂತಹ ಒಂದು ತಿಂಡಿ ಅಂತ ಹೇಳ್ಬೋದು. ಭಾಳ ಒಳ್ಳೆಯದು ಆರೋಗ್ಯಕ್ಕೆ. ಮತ್ತು ಮೇನಾಗಿ ಶಿವರಾತ್ರಿ ದಿನ ಅನ್ನ ಏನು ಊಟ ಮಾಡಲ್ಲ, ಹಾಗಾಗಿ ಈ ಪ್ರೋಟೀನ್ ಇದನ್ನೇ ಮಾಡಿಸ್ತಾ ಇದ್ದೀನಿ. ಒಂದು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನ್ ತೊಗರಿಬೇಳೆ, ಒಂದು ಸ್ಪೂನ್ ಹೆಸರುಬೇಳೆ. ಕಡಲೆಬೇಳೆ ಅರ್ಧದಷ್ಟು, ಹೆಸರುಬೇಳೆ ತೊಗರಿಬೇಳೆ ತಗೋಬೇಕು. 3 ಬೇಳೆ ತಗೊಂಡಿದ್ದೀನಿ. ಗೋಡಂಬಿ, ಬಾದಾಮಿ, ಬಾದಾಮಿ 4, ಗೋಡಂಬಿ 10, ಜೀರಿಗೆ ಸ್ವಲ್ಪ, ಧನಿಯಾ ಸ್ವಲ್ಪ, ಇಷ್ಟೇ ಪದಾರ್ಥ ತಗೊಂಡಿದ್ದೀನಿ. ಜಾಸ್ತಿ ಏನು ತಗೊಳಲ್ಲ. ಭಾಳ ಚೆನ್ನಾಗಿರುತ್ತೆ, ಭಾಳ ಈಸಿನೂ ಹೌದು. ಮನೆಯಲ್ಲಿರೋ ಪದಾರ್ಥನೇ ಬಳಸಿ ಮಾಡುವಂತಹ ಒಂದು ತಿಂಡಿ ಅಂತ ಹೇಳ್ಬೋದು. ಒಂದು ಪಾತ್ರೆ ತಗೊಂಡು ಅಷ್ಟೂ ಆ ಪಾತ್ರೆ ಒಳಗೆ ಹಾಕಿ ನೀರಲ್ಲಿ ನೆನೆಸ್ಬಿಡೋಣ. ಒಂದು 4ರಿಂದ 5 ಅವರ್ ನೆನಿಬೇಕು. ಶಿವರಾತ್ರಿ ಹಬ್ಬದಾಗ ಉಪ್ಪಿಟ್ಟು ಅವಲಕ್ಕಿ ಎಲ್ಲ ತಿಂದರೆ ಗ್ಯಾಸ್ ಆಗುತ್ತೆ ಅಂತಾರ. ಈ ಥರ ಮಾಡ್ಕೊಂಡು ತಿಂದರೆ ಯಾವುದೇ ರೀತಿ ಗ್ಯಾಸ್ ಆಗಲ್ಲ, ಏನಿಲ್ಲ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ರುಚಿನೂ ಹಾಗೆ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಭಾಳ ಇಷ್ಟಪಡ್ತಾರೆ. 2 ವರ್ಷ ಮಗು ಸತಿಗೂ ಕೊಡ್ಬೋದು ಇದನ್ನು, ಅಷ್ಟು ಚೆನ್ನಾಗಿರುತ್ತೆ ಮತ್ತು ರುಚಿನೂ ಇರುತ್ತೆ. ಈ ಥರ ನೆನೆಸಿ ಒಂದು 4 ಅವರ್ ಬಿಡ್ರಿ. ಒಂದು 2 ಸರಿ ತೊಳೆದು ಒಂದು ತಟ್ಟೆ ಮುಚ್ಚಿಟ್ಟು ಒಂದು 4 ಅವರ್ ಬಿಡಿ ನೆನಿಲಿ. 4 ಅವರ್ ಆದಮೇಲೆ ನೋಡಿರಿ, ನೆಂದಿದೆ ಕಾಳೆಲ್ಲ, ಎಲ್ಲ ಚೆನ್ನಾಗಿ ಬಂದಿದೆ, ನೆಂದಿದೆ, ಡಬಲ್ ಆಗಿದೆ. ಕಡಲೆಬೇಳೆ ಅರ್ಧದಷ್ಟು, ಹೆಸರುಬೇಳೆ ತೊಗರಿಬೇಳೆ ತಗೋಬೇಕು. ಇದನ್ನು ಮಿಕ್ಸಿಯಲ್ಲಿ ತೀರಾ ನಯಸ್ಸು ರುಬ್ಬೇಡ್ರಿ, ತೀರಾ ತರಿ ತರಿನೂ ರುಬ್ಬೇಡ್ರಿ, ಮೀಡಿಯಮ್ ಹದದಲ್ಲಿ ರುಬ್ಕೊಂಬರ್ರಿ. ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿರಿ, ಏನು ತೊಂದರೆ ಇಲ್ಲ. ಹಿಂದೆಲ್ಲ ಕಾಳು ಹಾಕಿ ಮಾಡೋರು, ತೊಗರಿ ಬೇಳೆ ಹಾಕೋರು, ಹೆಸ್ರು ಕಾಳು, ಕಡಲೆಕಾಳು, ಶೇಂಗಾ ಇವನ್ನೆಲ್ಲ ಹಾಕೋರು. ಬಟ್ ನಾ ಶೇಂಗಾ ಹಾಕಿಲ್ಲ, ಶೇಂಗಾ ಹಾಕಿರೋ ಒಂಥರ ಟೇಸ್ಟ್ ಆಗುತ್ತೆ ಅಂತ. ಇದು ಇಷ್ಟಾದರೆ ಸಾಕು. ತೀರಾ ನೋಡಿರಿ ನಯಸ್ಸು ಆಗಿಲ್ಲ, ತೀರಾ ಉಲ್ಟು ಆಗಿಲ್ಲ, ಮೀಡಿಯಮ್ ಹದದಲ್ಲಿ ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಇದಕ್ಕೆ ನೋಡಿ ಇಷ್ಟೇ ಪದಾರ್ಥ ಹಾಕ್ತಾಯಿದ್ದೀನಿ ನಾನು. ಇನ್ನೂ ಜಾಸ್ತಿ ಬೇಕು ಅಂದರೆ ಕ್ಯಾರೆಟ್ 1, ಹಸಿಮೆಣಸು, ಇದು ಬೋಂಡ ಮೆಣಸು ಇರ್ತಲ್ಲ, ಖಾರ ಇಲ್ಲ, ಮಧ್ಯೆ ಮಧ್ಯೆ ಬಾಯಲ್ಲಿ ಸಿಕ್ಕರೆ ಚೆನ್ನಾಗಾಗುತ್ತೆ ಅಂತ ಇಷ್ಟು ಹಾಕಿರ್ತಾಯಿದ್ದೀನಿ. ಮತ್ತು ಒಂದು ಈರುಳ್ಳಿ, ಒಂದು ಸ್ವಲ್ಪ ಕಾಯಿ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು, ಇಷ್ಟೇ ಪದಾರ್ಥ ಹಾಕ್ತಾಯಿದ್ದೀನಿ. ಖಾರ ಜಾಸ್ತಿ ಬೇಕು ಅಂದರೆ ಖಾರ ಇರೋ ಈ ಹಸಿಮೆಣಸನ್ನ ಯೂಸ್ ಮಾಡಿ. ನನ್ನ ಖಾರ ಇಲ್ಲ, ಇದು ಬೋಂಡ ಮೆಣಸು ಅಂತಾರಲ್ಲ, ಬೋಂಡ ಮೆಣಸನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೇನು ಮಿಕ್ಸಿ ಜಾರ್ ತೊಳೆದು ನೀರು ಹಾಕೋ ಅವಶ್ಯಕತೆ ಇಲ್ಲ, ಇಷ್ಟೇ ಸಾಕು. ಅದಕ್ಕೆ 1 ಕಪ್ಪು ಗೋಧಿ ರವೆ ಹಾಕ್ತಾಯಿದ್ದೀನಿ. ಗೋಧಿ ರವೆ ಹುರಿದು ತಣ್ಣು ಮಾಡಿ ಇಟ್ಕೊಂಡಿದ್ದೀನಿ. 1 ಕಪ್ಪು ಚೆನ್ನಾಗಿ ಹುರಿಬೇಕು. ಎಣ್ಣೆ ಬೆಣ್ಣೆ ತುಪ್ಪ ಏನೂ ಹಾಕಬೇಡಿ, ಡ್ರೈ ರವಿನೇ ಹುರಿದು ಇಟ್ಕೊಳ್ರಿ. 1 ಬೌಲ್ ಹಾಕ್ತಾಯಿದ್ದೀನಿ. ರುಚಿ ತಕ್ಕಷ್ಟು ಉಪ್ಪು, ಇದಕ್ಕೆ ಬೇಕು ಅಂದರೆ ಮತ್ತು ನಿಂಬೆಹಣ್ಣು ಹಾಕ್ಕೋಬೋದು. ನಾನು ನಿಂಬೆಹಣ್ಣು ಹಾಕ್ತಾಯಿಲ್ಲ, ಮೇಲೆ ಹಾಕ್ಕೊಂಡು ತಿಂದರೆ ಚೆನ್ನಾಗಾಗುತ್ತೆ ಅಂತ ಚೆನ್ನಾಗಿ ಮಿಕ್ಸ್ ಮಾಡಿದ್ದೆ ಕೈಯಲ್ಲಿ ಕ್ಲೀನಾಗಿ ಅಷ್ಟು ಸೆಟ್ಟಾಗೋ ಥರ ಮಿಕ್ಸ್ ಮಾಡೋಣ. ಇದಕ್ಕೆ ಬೇಕು ಅಂದರೆ ಒಂದು ಸ್ವಲ್ಪ ಓಮ್ ಕಾಳು ಮೇಲೆ ಹಾಕ್ಬೋದು. ಜೀರಿಗೆ ಹಾಕಿರೋ ಫ್ಲೇವರೇ ಸಾಕು ಅಂತ ನಾವು ಓಮ್ ಕಾಳು ಹಾಕಲಿ, ಇಷ್ಟು ಹದ ಇದ್ದರೆ ಸಾಕು. ನಿಮಗೆ ಇನ್ನೂ ಸ್ಮೂತಾಗಿ ಮತ್ತು ಉಂಡೆ ಈ ಥರ ಉಂಡೆ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ನೆನೆಯೋಕ್ಕೆ ಬಿಡಬೇಕು. ಆದರೆ ನಾನು ತಕ್ಷಣ ಹಾಗೆ ದಿಢೀರನೇ ಮಾಡೋದ್ರಿಂದ ನೆನೆಯೋಕ್ಕೇನು ಬಿಟ್ಟಿಲ್ಲ. ಈ ಥರ ಒಂದು ಇಡ್ಲಿ ಪಾತ್ರೆಗೆ ಮನೆಯಲ್ಲೆಲ್ಲ ಸಾಮಾನ್ಯವಾಗಿ ಇಡ್ಲಿ ಪಾತ್ರೆ ಇದ್ದೇ ಇರುತ್ತೆ, ಹಾಗಾಗಿ ಬೇಗ ಈಸಿ ಮೆಥಡಲ್ಲಿ ಆಗಲಿ ಅಂತ ನಾನು ಇಡ್ಲಿ ಪಾತ್ರೆಯಲ್ಲಿ ಎಣ್ಣೆ ಹಚ್ಚಿ ಮಾಡ್ತಾಯಿದ್ದೀನಿ. ನೀವು ಮಕ್ಳಿಗೆ ಬೇಕು ಅಂದರೆ ಒಂದು ಅರ್ಧ ಗಂಟೆ ನೆನೆಯೋಕ್ಕೆ ಬಿಡಿ, ಯಾಕಂದರೆ ನೆಂದರೆ ಸ್ಮೂತಾಗಿ ಇನ್ನೂ ಸ್ಮೂತಾಗುತ್ತೆ ಮಕ್ಕಳಿಗೆ. ದೊಡ್ಡವರಿಗೆ ಚೆನ್ನಾಗಿದೆ, ಬೋಂಡಾ ಸೂಪ್ ಹಾಕ್ಕೊಂಡು ತಿನ್ನೋಕ್ಕೆ ಸೂಪರಾಗಿರುತ್ತೆ. ಈ ಥರ ಮಾಡಿ ಈ ಪ್ರತಿ ಇಡ್ಲಿಗೂ ಹಿಟ್ಟಿಗೆ ಈ ಥರ ಹವೆಯಲ್ಲಿ ದೊಡ್ಡದು ನಿಮ್ಮದು ಕಡುಬು ಬೇಯಿಸೋ ಪಾತ್ರೆ ಇದ್ದರೆ ಅದರಲ್ಲೇ ಇಡ್ಬೋದು. ಬಟ್ ನಾ ಇಡ್ಲೀಲಿ ಇಟ್ಟರೆ ಬೇಗ ಆಗುತ್ತೆ ಅಂತ ಈ ಥರ ಇಟ್ಟಿದ್ದೀನಿ. ಇದನ್ನ ಹವೆಯಲ್ಲಿ ಬೇಯಿಸೋಣ. ಆಲ್ರೆಡಿ ನೀರು ಬಿಸಿಗೆ ಇಟ್ಟಿದ್ದೀನಿ ನಾನು, ಬಿಸಿ ಆಗಿದೆ. ಈಗ ಒಂದು 10 ನಿಮಿಷ ಬೇಯಿಸಿದರೆ ಸಾಕು. ಸ್ಮೂತಾಗಿ ಆಗಬೇಕು ಅಂದರೆ ಒಂದು ಸ್ವಲ್ಪ ನೀರು ಹಾಕಿ ಮಕ್ಕಳಿಗೆ ಒಂದು ಸ್ವಲ್ಪ ಉಂಡೆ ಕಟ್ಟಿ ಇಡ್ರಿ, ಚೆನ್ನಾಗಾಗುತ್ತೆ. ಬಟ್ ನಾನು ದಿಢೀರನೇ 5 ನಿಮಿಷದಲ್ಲಿ ಮಾಡ್ಬೋದು ಅಂತ ರುಚಿಗೋಸ್ಕರ ಬೋಂಡಾ ಸೂಪ್ ಹಾಕಿ ತಿನ್ನೋ ಮೆಥಡಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನೋಡಿರಿ, ಸ್ಮೂತಾಗಿ ಚೆನ್ನಾಗಿ ಬೆಂದಿದೆ. ಬಿಸಿ ಬಿಸಿಯವೇ ತಿನ್ನಬೇಕು, ತಣ್ಣಗಾದರೆ ತಿನ್ನೋಕೆ ರುಚಿ ಆಗಲ್ಲ. ನೋಡಿರಿ, ಎಲ್ಲ ಬೆಂದಿದೆ, ಕೈಗೇನು ಅಂಟ್ತಾ ಇಲ್ಲ. ಈಗ ತೆಗೆನು, ಒಂದು ಸ್ವಲ್ಪ ಅಂಟೋದಿಲ್ಲ ಪಾತ್ರೆಗೆ. ನೋಡಿರಿ, ತೆಗಿತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಅಂಟಿಲ್ಲ, ಅಷ್ಟು ಕ್ಲೀನಾಗಿ ಬಿಡ್ತಾಯಿದೆ. ಹೌದಾ, ತಟ್ಟೆಗೆಲ್ಲೂ ಅಂಟಿಲ್ಲ, ಚೆನ್ನಾಗೂ ಬೆಂದಿದೆ. ಚಟ್ನಿ ಏನು ಬೇಡ ಅದಕ್ಕೆ, ಮೊಸರು ಹಚ್ಕೊಂಡು ತಿನ್ಬೋದು, ತುಪ್ಪ ಹಚ್ಕೊಂಡು ತಿನ್ಬೋದು. ಇಲ್ಲ ನಿಮ್ಗೆ ಇನ್ನೂ ಬೇಕು ಅಂದರೆ ಬೋಂಡಾ ಸೂಪ್ ಇದೆಲ್ಲ, ಬೋಂಡಾ ಸೂಪು ಅಂತ ನಿಮ್ಮ ಹೋಟ್ಲಲ್ಲೆಲ್ಲ ಸಿಗುತ್ತಲ್ಲ, ಆ ಥರ ಮನೆಯಲ್ಲೇ ಮಾಡ್ಕೊಂಡು ಅದ್ರ ಮೇಲೆ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಾಗುತ್ತೆ. ಗ್ಯಾಸ್ ಆಗಲ್ಲ, ಎಲ್ಲ ಇರುತ್ತೆ. ನಿಮ್ಮಲ್ಲಿ ಕ್ಯಾರೆಟ್ ಇಲ್ಲ ಅಂದರೆ ಬೇರೆ ತರಕಾರಿ ಎಲೆಕೋಸು ಹಾಕಿ, ಎಲೆಕೋಸು ಮತ್ತು ಹೂಕೋಸು ಅದೆಲ್ಲ ಹಾಕ್ಬೋದು, ಏನು ತೊಂದರೆ ಇಲ್ಲ. ಬೀಟ್ರೋಟ್ ಮಾತ್ರ ಹಾಕಬೇಡಿ, ಚೆನ್ನಾಗಲ್ಲ, ಭಾಳ ಒಳ್ಳೆಯದು ಆರೋಗ್ಯಕ್ಕೆ. ಮೆಂತ್ಯ ಸೊಪ್ಪು ಬದಲು ಪಾಲಕ್ ಸೊಪ್ಪನ್ನು ಯೂಸ್ ಮಾಡ್ಬೋದು. ಸ್ಮೂತಾಗಿ ಕೈಯಲ್ಲಿ ಮುರಿಯುತ್ತೆ, ಮೂರೇ ಬೆಳೆಯಲ್ಲಿ ಉರುತ್ತೆ. ಎಷ್ಟು ಸ್ಮೂತಾಗಿದೆ ನೋಡಿ, ಭಾಳ ರುಚಿ ಇರುತ್ತೆ. ತುಪ್ಪ ಹಾಕಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಶಿವರಾತ್ರಿ ದಿನ ಇದಕ್ಕೆ ಅನ್ನನೂ ಇರಲ್ಲ, ಏನೂ ಇರಲ್ಲ. ಏಕಾದಶಿಗೆ ಹೇಳಿ ಮಾಡಿಸಿರೋ ತಿಂಡಿ ಅಂತಲೂ ಹೇಳ್ಬೋದು. ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಕ್ಯಾರೆಟು, ಹಸಿಕಾಯಿ ತುರಿ, ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ಯಾವುದೇ ರೀತಿ ಗ್ಯಾಸು ಏನೂ ಆಗಲ್ಲ. ಮೊಸರು ಹಚ್ಕೊಂಡು ತಿನ್ನೋದ್ರಿಂದಂತೂ ಯಾವುದೇ ರೀತಿ ನಿಮಗೆ ಗ್ಯಾಸ್ ಆಗಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನಮಸ್ಕಾರ.